ಯಪ್ಪ ಯಪ್ಪ ಯಪ್ಪ, ಒಂದಿನ ಮನೆಗೆ ಇಲ್ಲ ಅಂದ್ರೆ ಮನೆ ಬಾಕ್ಲು ನೋಡು ಹೆಂಗೆ ಹದಗೇಟ್ ಸಿಕ್ಕವ್ರೆ. ಆ ಇವತ್ತ ಮನೆ ಕೆಲ್ಸದವನು ಬಂದಿಲ್ಲ ಅನ್ಸ್ತದೆ. ಈ ಮನೆಯಾಳ ಏನು ಮಾಡ್ತಾನೋ ಏನೋ ಕಾಣಲ್ಲ. ಆ ಒಂದು ನರಪಿಳ್ಳೆ ಇಲ್ವಲ್ಲ ಮಂತವ, ಎಲ್ಲಿ ಹಾಳು ಬಿದ್ದೋಗಿದಾರು ಥೂ ಮಕ್ ಬಣ್ಣಾಗ. ಒಂದಿನ ಮನೆ ಬಾಕ್ಲು ಬಿಟ್ಟೋದ್ರೆ ನಿಗಾ ಮಾಡಕ್ ಬರವಲ್ಲ ಇವಕ್ಕೆ. ಆ ಲೇ ರಂಗ ರಂಗ, ಈ ನನ್ನ ಮಗ ಮನೆಯಾಳ ಎಲ್ಲೋದ್ನ ಕಾಣಲ್ಲ, ಅವನು ಕಾಣ್ತಿಲ್ವಲ್ಲ. ಥೂ ತರಿಕೆ ಹೋಗತ್ತಾಗೆ, ಮನೇಲಿ ಒಂದು ನರ ಪಿಳ್ಳೆ ಇಲ್ಲ.
Hi mummy.
ಅಯ್ಯೋ ಮನೆಯಾಳ ನನ್ನ ಮಗನೇ, ಎಲ್ಲೆಲ್ಲ ಹೋಗಿದ್ದೆ ನೀನು? ಎಲ್ಲಿ ಹಾಳು ಬಿದ್ದೋಗಿದ್ರೆ? ನಿಮ್ಮ ಅಪ್ಪ ಎಲ್ಲಲ್ಲ, ಅವನು ಕಾಣ್ತಿಲ್ವಲ್ಲ.
ಅಪ್ಪಯ್ಯ ಇತ್ಲ ಕುತ್ಕೊಂಡು ಪಾತ್ರೆ ತೊಳ್ತಾನೆ. ಯಾಕವ?
ಏನು ಪಾತ್ರೆ ತೊಳಿ ಅಂತದ? ಏನು ಮಾಡ್ಕೊಂಡು ಉಂಡ್ರಿ? ಪಾತ್ರೆ ತೊಳಿತಾವನ? ಏನು ಮಾಡ್ಕೊಂಡು ಉಂಡಿದ್ರ ನಾನು ಇಲ್ಲದೆ ಹೊತ್ತಾಗ? ಏನಾರ ಒಂದು ಕೋಳಿನಾಗ್ಲಿ ಒಂದು ಕುರಿನಾಗ್ಲಿ ಏನಾರ ಕಾಣಿ ಆಗಿರ್ಬೇಕಲ್ಲ ಒಬ್ಬೊಬ್ರಿಗೂ. ಏನಿಲ್ಲ, ಹಬ್ಬ ಮಾಡ್ಬಿಡ್ತೀನಿ.
ಅಯ್ಯ ಹೋಗವ ಸುಮ್ಮನೆ ತಗೆ, ಏನು ಹಿಂಗೆ ಆಡ್ತೀನಿ ನೋಳೆ. ನೀನೇ ಸರಿ ಹೋಗು. ಇವಾಗ ನನ್ನ ಕಾಲೇಜ್ ಗೊತ್ತಾಯ್ತು, ಜಲ್ದ್ ಜಲ್ದು ಒಂದು ಐನೂರು ರೂಪಾಯಿ ತೆಗಿ ಆಚೆಗೆ.
ಐನೂರು ರೂಪಾಯ? ನೇ ಎದೆ ಹುಡ್ಕೊಂಡು ಸತ್ತೋಯ್ತೀನಿ ನಾನು. ಏ ಹೋಗ್ಲ ಬಾಯ್ ಮುಚ್ಕೊಂಡು. ಐನೂರು ರೂಪಾಯಿ ಇಲ್ಲಿ ಯಾವ ಮುಂಡೆ ಹತ್ರ ಮಡ್ಕ ಕೂತಾಳೆ? ಸುಮ್ಮನೆ ಹೋದ್ರೆ ಸರಿಗೆ. ಏನೋ ಮಾಡ್ಕೊಂಡು ಉಂಡಿದ್ದೀರ. ಹಾಂ, ನೀನು ನೋಡಿರ್ ಗೊತ್ತಾಯ್ತದೆ. ಈ ಪಟ್ಟಿ ಮಾತಾಡ್ತಿದ್ದೆ ನನ್ನ ಮಗನೇ. ನೀನು ಕಾಲೇಜ್ಗೆ ಹೋಯ್ತಿದ್ಯಾ? ಬಾಯ ಮುಚ್ಕೊಂಡು ಹೋಯ್ತಾರು. ನೀನು ಅವತಾರ ಏನಿದು? ಊರಾಗ ಯಾವನ ನಾಯಿಗಳು ಒಟ್ಟಿಸ್ಕೊಂಬಂದವು. ನ್ಯಾಯವಾಗಿರೋ ಬಟ್ಟೆ ಹಾಕೊಂಡು ಹೋಗು ಹೋಗು. ಎಲ್ಲ ಕಡೆ ಎಲ್ಲ ತಲೆಯದ ಹಂಗದೆ. ಆ ಭತ್ತ ನಾಟಿ ಮಾಡೋದು ಮಾಡೋಕ್ಕೆ ಹಾಕಿರ್ತೀವಲ್ಲ ಹಂಗದಲ್ಲೇ. ಥೋ, ನಿನ್ನ ವ್ಯಾಸ ನೋಡಿ ಕಾಲೇಜ್ ಒಳಗೆ ಬಿಟ್ಕತ್ತಾರಲ್ಲ, ಅವರಿಗೆ ಮಾನ ಮರ್ಯಾದಿಲ್ಲ ಬಿಡು.
ಏ ಯವ್ವ, ನಾ ಈ ರಂಗನ್ ಸ್ಟೈಲ್ ಬಗ್ಗೆ ಮಾತಾಡ್ಬೇಡ ನೀನು. ನನ್ನ ಸ್ಟೈಲು ಸ್ಟೈಲು ಸುಮ್ಮನೆ ಐನೂರು ರೂಪಾಯಿ ಕೊಡು, ಜಾಸ್ತಿ ಮಾತಾಡ್ಬೇಡ.
ಅದೇಗ ಹಳೆ ಪರಕೆ ತಕತೀನಿ ಕೈಗ. ಐನೂರು ರೂಪಾಯಿ ಕೇಳ್ತಾನ, ಐನೂರು ರೂಪಾಯ. ಐನೂರು ರೂಪಾಯಿ ಸಂಪಾದನೆ ಮಾಡಿದ ಎಷ್ಟು ಕಷ್ಟ ಅಂತ ಗೊತ್ತೇನಲ್ಲ ನಿನಗೆ. ನೂರು ರೂಪಾಯಿ ನೂರು ರೂಪಾಯಿ ಸಂಪಾದನೆ ಮಾಡ್ಕೊಂಬಂದ್ಬಿಡು. ಹಾಂ, ಮೆಚ್ಕತೀನಿ ನಿನ್ನ. ಐನೂರು ರೂಪಾಯಿ ಕೇಳ್ತಾನ, ಐನೂರು ರೂಪಾಯ. ಇಲ್ಲ ಈ ಬಟ್ಟೆ ಬರಿಗೆಯ ಅದು ಎಷ್ಟು ದುಡ್ಡು ಸುರಿದಿದ್ಯೋ ನನಗೆ ಕಾಣ್ದಂಗೆ ಗೊತ್ತಿಲ್ಲ. ಐನೂರು ರೂಪಾಯಿ ಕೇಳಕ್ಕೆ ಬಂದಿದ್ದಿಲ್ಲ ನೀನು. ಹಾಂ, ನೀನು ಅಡುಗೆ ಊಟವ ಕಡ್ದು ಮಾಡಿ ಬರೇ ಮಜ್ಜಿಗೆ ಅಣ್ಣ ಉಪ್ಪಿನಕಾಯಿ ಆ ತಿಡಿ ಸಾರು ಇಕ್ಕಿರತ್ತಿಗೆ ಹಿಂಗೆ ಆಡ್ತಿಲ್ಲ ನೀನು. ಏನೋ ಚಂದ ಚಂದಾಗಿ ಅಡುಗೆ ಮಾಡಿ ಇಕ್ಬಿಟ್ಟಿದ್ರೆ ನಿಮ್ಗೆಲ್ಲರಿಗೂ ಇನ್ನೂ ಒಂದು ಆಡಿರಿ ನೀವು.
ಮಮ್ಮಿ, ಏನು ಬೇಕಾರ ಮಾತಾಡು, ಈ ರಂಗನ್ ಸ್ಟೈಲ್ ಬಗ್ಗೆ ಮಾತಾಡ್ಬೇಡ, ನನ್ನ ಹೇರ್ ಸ್ಟೈಲ್ ಬಗ್ಗೆ ಮಾತಾಡ್ಬೇಡ. ಐನೂರು ರೂಪಾಯಿ ಕೊಡಕ್ಕಾಯ್ತದ ಇಲ್ವಾ ಹೇಳಿಗ?
ಲೇ ಇಲ್ಲ ಕಡೆ, ಐನೂರು ರೂಪಾಯಿ ಇಲ್ಲ, ಐದು ಪೈಸನೂ ಇಲ್ಲ. ತಿಕಾ ಮುಚ್ಕೊಂಡು ಕಾಲೇಜ್ಗೆ ಹೋಗು. ಅದೇ ನೀನು ಹುಟ್ಟ ನೀನು ಹುಟ್ಟು ನೋಡಿ ಕಾಲೇಜ್ನವ್ರು ಅದು ಹೆಂಗೆ ನೀನು ಒಳಗೆ ಬಿತ್ಕ ಬಿಟ್ಕೋತಾರೋ ನಂಗೆ ಅದೇ ಆಶ್ಚರ್ಯ. ತಲೆಯ ಬೋರ್ಡ್ ಮಾಡಿಸ್ಕೊಳ್ಳೆ, ನಮ್ಮ ಮನೆಗೆ ಅದೃಷ್ಟ ಬರ್ತದೆ ಅಂತ. ನಿಂಗೆ ಎಷ್ಟು ಸರಿ ಹೇಳೋದು ನಿಂಗೆ? ಕೂರ್ಲ ಏನೋ ನಂಗೆ ನಾಟಿ ಮಾಡಂಗೆ ಬಿಟ್ಕೊಂಬಿಟ್ರೆ ನಾನೇ ಇಟ್ಕೊಂಡು ಗುಂಜಾಡ್ಬಿಡ್ತೀನಿ ಹೇಳ್ತಿದ್ದೀನಿ. ತಲೆಯ ಬೋರ್ಡ್ ಮಾಡಿಸ್ಕತೆಯ ಮಾಡಿಸ್ಕೊಳಲ್ವ ನೀನು?
What board ಮಾಡಿಸ್ಕೊಳ್ದ? ಮಮ್ಮಿ, ಈ ಹೇರ್ ಸ್ಟೈಲ್ಗೆ ಎಷ್ಟು ಜನ ಹುಡುಗಿರು ಬಿದ್ದೋರು ಗೊತ್ತಾ ನಿಂಗೆ? ಗೊತ್ತಾ ಗೊತ್ತಿಲ್ವಾ ಹೇಳು? ಈ ಹೇರ್ ಸ್ಟೈಲ್ಗೆ ನಳಿನ, ಸುನೀತಾ, ಅಮೂಲ್ಯ, ಚಿನ್ನು, ಮುನ್ನು ಎಲ್ಲರನ್ನೂ ಬಿಡಿಸಿದ್ದೀನಿ. ಈ ಹೇರ್ ಸ್ಟೈಲ್ ಬಗ್ಗೆ ನೀನು ಮಾತಾಡಬೇಡ ಅಷ್ಟೇ. ಇದು ನನ್ನ ಸ್ಟೈಲು, ಇದು ನನ್ನ ಗತ್ತು. ಈ ರಂಗನ್ ಗತ್ತೆ ಹೇರ್ ಸ್ಟೈಲು. ನಾನು ಅಂದರೆ ಸ್ಟೈಲು, ಸ್ಟೈಲು ಅಂದರೆ ರಂಗ. ಐನೂರು ರೂಪಾಯಿ ಕೊಡ್ತೀಯಾ ಕೊಡ್ಬೇಕ?
ಏಯ್ ಎದೋಗ್ಲತ್ತಿ ಕಾಮಿಸ್ಕೊಂಡು ಐನೂರು ರೂಪಾಯಿ ಬೇಕಂತ ಐನೂರು ರೂಪಾಯಿ ಇವನಿಗೆ. ಇವನಿಗೆ ಸೋಕಿ ಮಾಡೋಕ್ಕೆ ಬೇಕು ದುಡ್ಡು. ನಾವು ಕಷ್ಟಪಟ್ಟು ಉಣ್ಣೋದು ತಿನ್ನೋದು ಎಲ್ಲ ತ್ಯಾಗ ಮಾಡಿ ನಿಂಗೋಸ್ಕರ ದುಡ್ದು ದುಡ್ದು ಕೂಡಿ ಮಾಡ್ತಾ ಇದೀವಲ್ಲ, ನಿಂಗೆ ತಿಕ್ಕ ಮ್ಯಾಕ್ ಹೋಗ್ತದೆ ಬೇವರ್ಸಿ ನಿಂಗೆ. ಹಾಂ, ಏನು ಹುಡುಗಿರು ಹುಡುಗಿ ಬಗ್ಗೆ ಮಾತಾಡ್ತೀಯ ನಾವು ಮುಂದ್ಗಡೆ? ನಾಚ್ಕಾಕಲ್ವ ನಿಂಗೆ? ಹಾಂ, ಆ ಮುಂಡೆ ನಾಚ್ಕಾಗಲ್ಲ, ನಿಂಗೂ ನಾಚ್ಕಾಗಲ್ಲ ಬಿಡು. ಇನ್ನೊಂದ್ಕಿತ ಏನಾರು ನನ್ನ ಮುಂದೆ ಇಂಥ ಮಾತಾಡ್ಬೇಕಲ್ಲ, ನಿನ್ನ ನೋಡಿ ಏನು ಮಾಡ್ತೀನಿ ಅಂತ ನೋಡ್ತೇನೆ ನಿನ್ನ.
ಹಾಯ್ ಡ್ಯಾಡಿ, ತೊಳ್ದ ಪಾತ್ರೆಯಾ?
ಓಹೋ, ಯಜಮಾನ್ರು ಬಂದ್ರೆ ಇವಾಗ ಯಾವ ಪಾತ್ರೆ ತೊಳಿತಿದ್ರು? ಏನು ಮಾಡ್ಕೊಂಡು ಉಂಡಿದ್ರಿ?
ಅದು ಅದು
ಅವ್ವ, ಯವ್ವ ಯವ್ವ.
ಮಗ ಲಕ್ಷ್ಮುವ, ಯಾಕೆ ಅಳ್ತಿದ್ದಿ? ಏನಾಯ್ತವ?
ನಿನ್ನ ಬಾಯಿ ಕಡಿಕೆ, ಅವನ ಹತ್ರ ಮಾತಾಡ್ಬೇಕು ನಾನು, ಹೋಗ ಕಡಿಕೆ. ಓಹೋ, ನನ್ನ ಕಂದ, ನನ್ನ ಮಗಳು ಲಕ್ಷ್ಮಿ ಬಂದವಳಲ್ಲವ, ಬಾ ಬಾ ಬಾ. ಏನು ಸಮಾಚಾರ? ಯಾಕೆ ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ನನ್ನ ಕಂಡ ನಿಂಗೆ ಇನ್ನ ಕೋಪನ?
ಅಲ್ಬೇಡ ಸುಮ್ಕಿರವ, ಏನಾಯ್ತು? ಯಾಕೆ ಅಳ್ತಿದ್ದಿ? ಅಳಿಯಂದ್ರು ಬರ್ಲಿವಾ?
ಲೇ ಅಪ್ಪಯ್ಯ, ಅವನ ಹೆಸರು ಎತ್ಬಿಡಲ್ಲ ಮುಂದ್ಗಡೆ ನೀನು. ಅಯ್ಯೋ ಯಾಕವ, ಯಾಕೆ ಎತ್ತಬಾರ್ದು? ಅಯ್ಯೋ ನೀನು ಯಜಮಾನ್ರಲ್ವಾ? ಹಾಂ, ನಾನು ಬೇಡ ಬೇಡ ಕಳೆ ಅಂದ್ರುವ, ಪ್ರೀತಿ ಪ್ರೀತಿ ಮಾಡಿ ಹೋಗಿದ್ದಲ್ವಾ ನೀನು? ಯಾಕೆ ಎತ್ತಬಾರ್ದು? ಅವ್ವ ಸಂಸ್ಬಿಡ್ನೆ ನನ್ನ ನೀನು. ಅಯ್ಯೋ ಲೋಪರು, ನಡಿ ಮನೆಯಿಂದ ಆಚೆಗೆ ನೀನು, ನಡಿ ನಡಿ. ನಮ್ಮ ಮನೆ ಮಾನ ಮುರುವಾದಿ ಎಲ್ಲ ಕಳೆದ್ಬಿಟ್ಟು ಈಗ ಯಾವ ಮಕ್ಕ ಎತ್ಕೊಂಡು ಬಂದು ನಿಂತಿದ್ದಿಲ್ಲ ನೀನು? ನಡಿನೇ ಆಚೆಗೆ. ಅವಳು ಯಾವಳು ಜುಟ್ಟಿಡ್ದು ಆಚೆಗೆ ಬಿಡ್ತಿದ್ದೆ ಮಗಳು ಅಂತ ಸುಮ್ಮನಿದ್ದೀನಿ. ಯಾರೇ ಬಿಟ್ಟ ನಮ್ಮ ಮನೆ ಬಾಗ್ಲಿಗಂಟ ನಿನ್ನೆ? ನಡಿ ಆಚೆಗೆ.
ಏನಂದ್ರೆ ಬೇಡ ಸುಮ್ಕಿರಿ, ಪಾಪ ಹೆಣ್ಮಗಳು, ನೀವು ಹಿಂಗೆಲ್ಲ ಮಾಡಬೇಡಿ ನೀವು. ಸುಮ್ಕಿರವ, ಅಳ್ಬೇಡ.
ಮುಚ್ಕೊಂಡು ನಿಂತ್ಕೊಳ್ಳ ಕಂಡಿದ್ದೀನಿ, ಬಾಯ ಮುಚ್ಕೊಂಡು ನಿಂತ್ಕೋಬೇಕು ನೀನು. ನೀನು ಯಾಕೆ ಮಾತಾಡ್ತಿರೋದು ಇಷ್ಟೊಂದು? ಸುಮ್ಮನಿರು ಇವಾಗ.
ಸರಿ ಏನಂದ್ರೆ.
ಮಮ್ಮಿ ಕೊಡಿಲ್ಲ ಐನೂರು ರೂಪಾಯ. ಈ ರಂಗ ಆಗ್ಲಿಂದ ವೆಯ್ಟ್ ಮಾಡ್ತಿರೋದು ಯಾರಿಗೂ ಕಾಣಿಸ್ತಾ ಇಲ್ವಾ? ನಾನು ರೌಡಿ ರಂಗ. ಮಮ್ಮಿ ಐನೂರು ರೂಪಾಯಿ ಕೊಡು ಪ್ಲೀಸು.
ಅಯ್ಯೋ ಇದು ಯಾಕ್ಲೆ ಇಂಥ ಬಟ್ಟೆ ಹಾಕೊಂಡಿದ್ಯಾ? ಯಾಕವ ಪಾಪ ತಮ್ಮಂಗೆ ಹೊರದೋಗಿರೋ ಬಟ್ಟೆ ಹಾಕ್ಸಿದ್ಯಾ? ಒಳ್ಳೆ ಬಟ್ಟೆ ಹಾಕ್ಸೋದಲ್ವಾ? ಪಾಪ ನನ್ನ ತಮ್ಮ ನೋಡಕ್ಕೈತೆ ಇಲ್ಲ, ಯಾವನ ನಾ ಹಿಡ್ಕೊಂಡ್ ತಿಂದ್ರೆ ಏನು ಮಾಡೋದು?
ಅಯ್ಯೋ ಅಕ್ಕ, ಇದೆಲ್ಲ ಪ್ಯಾಸನ್ ಕಣೆ, ನಿಂಗೇನು ಗೊತ್ತಾಯ್ತದೆ? ನಿಂಗೇನು ಗೊತ್ತಾಕಿಲ್ಲ ದಡಿ ನೀನು. ಎಲ್ಲಿ ಬಾವ? ನಮ್ಮ ರಗಡ್ ಬಾವ ಬರಲೇ ಇಲ್ವಲ್ಲ? ಊರಾಗವನ ಜೊತೆ ಕರ್ಕೊಬರೋದಲ್ವಾ?
ಲೇ ಇವಾಗ ಎದ್ದು ಕಾಲೇಜ್ಗೆ ಹೋಯ್ತಾ ಇಲ್ಲ, ಕೈಗೆ ಏನೋ ತಕೋಬೇಕಾ? ಬೇವರ್ಸಿನ ಮಗನೇ ಆಗಿನ ಹೊಟ್ಟೆ ಉರ್ಸತಿ ಇಲ್ಲಿ ಕೂತ್ಕೊಂಡಾನೆ, ಹೋಗ್ಲಾ ಎದ್ದು.
ಓಕೆ ಓಕೆ ಮಮ್ಮಿ, ಹೋಯ್ತೀನಿ. ಕೋಪ ಮಾಡ್ಕೊಬೇಡ. ಕೋಪ ಮಾಡ್ಕೊಂಡ್ರೆ ಬಿ ಪಿ ಜಾಸ್ತಿ ಆಯ್ತದೆ, ಆಮೇಲೆ ಆಸ್ಪತ್ರೆಗೆ ದುಡ್ಡು ಇಪ್ಪಬೇಕಾಗ್ತದೆ. ಅದೆಲ್ಲ ಬೇಕಾ? ಅದಕ್ಕೆ ನಂಗೊಂದು ಐನೂರು ರೂಪಾಯಿ ಕೊಟ್ಬಿಡು, ಹೊಟ್ಟೋಯ್ತೀನಿ ನಾನು. ಸಾಯಂಕಾಲ ಹೊತ್ತಿಗೆ ಬರ್ತೀನಿ.
ಅವ್ವ ಐನೂರು ರೂಪಾಯ? ಲೇ ಯಾಕಲೆ ಐನೂರು ರೂಪಾಯಿ? ನಾನು ಆವತ್ತಾದ್ರೂ ಮಕವೂ ನೋಡಿಲ್ಲ.
ಅಂತ ದರಿದ್ರ ನನ್ನ ಮಗುನ ಮದುವೆ ಆಗಿದ್ದಿಲ್ಲ, ಹಿಂಗ ಐನೂರು ರೂಪಾಯಿಲಿ ನೂರು ರೂಪಾಯಿ ಮಕ್ಕಳು ತೋರಿಸಿರಲ್ಲ ಅವನು ಬಿಡು. ಲೇಯ್, ನಿಂಗೆ ಒಳ್ಳೆ ಮಾತಲ್ಲಿ ಹೇಳ್ತಿರೋದು. ಏನ್ಕೆ ಈ ಪಟ್ಟಿ ಆಡ್ತಾ ಇದೀ ಇವತ್ತು? ಹಾಂ, ನ್ಯಾಯವಾಗಿರೋ ಬಟ್ಟೆ ಹಾಕ್ಕೊಂಡು ಕಾಲೇಜ್ಗೆ ಹೋಗು, ಆ ಕೂರ್ಲ ಬೋರ್ಡ್ ಮಾಡಿಸು, ಇಲ್ಲಾಂದ್ರೆ ಮಾತ್ರ ನೀನು ಸುಂಬಿಡಕ್ಕಿಲ್ಲ ನಾನು.
ವಾಟ್, ಕೂದಲು ಬೋರ್ಡ್ ಮಾಡಿಸ್ಬೇಕಾ? ನೋ ವೇ. ಏನು ಮಮ್ಮಿ ನೀನು ಹಿಂಗಾಡ್ತೀನಿ ನೀನು? ಬೋರ್ಡ್ ಮಾಡಿಸಿರೇ ಅಷ್ಟೇ ನನ್ನ ಕತೆ. ಹ್ಞೂ, ನಾನು ಚೆನ್ನಾಗಿ ಕಾಣಕ್ಕಿಲ್ಲ. ಹ್ಞೂ, ನಾನು ಬೋರ್ಡ್ ಮಾಡ್ಸಕ್ಕಿಲ್ಲ. ಏನು ಹಿಂಗಾಡ್ತಿದ್ದೀನಿ ನೀನು? ಹ್ಞೂ, ನಾನು ಎಷ್ಟು ಓದಬೇಕು ಗೊತ್ತಾ? ಎಷ್ಟು ಓದೋದೈತೆ ಗೊತ್ತಾ? ದಿನಕ್ಕೆ ಒಂದೊಂದು ಒಂದೊಂದು ಎಕ್ಸೈಸ್ ಓದ್ತಾ ಇದ್ದೀನಿ ನಾನು. ಆ ಎಕ್ಸೈಸ್ಗಳಿಗೆಲ್ಲ ನಲ್ವತ್ತು ನಲ್ವತ್ತು ರೂಪಾಯಿ ಆಯ್ತದೆ. ನೀನು ದುಡ್ಡು ಕೊಡಲ್ಲ ಅಂದರೆ ನಾನು ಹೆಂಗೆ ಓದೋದು? ಓದಿ ದೊಡ್ಡ ಶ್ರೀಮಂತ ಆಗೋದು ಯಾವಾಗ ನಾನು?
ಅಯ್ಯೋ, ಕಂಡಿದ್ದೀನಿ ಕಣಾಕು, ನೀನು ಓದ್ ಬೂದಿ ಉಯ್ಯದೆ ಹೋಗಿ ಮುಚ್ಕೊಂಡು ಕಂಡಿದ್ದೀನಿ. ಓಹೋ, ಇವನು ಓದ್ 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 ದಬಾಕ್ತಾನೆ, ದಬಾಕಿ ಇವ್ ನಂಗೆ ತಂದ್ಕೊಡೋದೊಂದೇ ಬಾಕಿ ಇವನು ಬೇವರ್ಸಿ ನನ್ನ ಮಗ. ಹೋಗ್ಲಾ ಇದು ತಲೆ ತಿನ್ಬೇಡ.
ಛೇ, ಐನೂರು ರೂಪಾಯಿ ಕೊಡಲ್ವಲ್ಲ ಮಮ್ಮಿ ನೀನು? ಯಾವಾಗ ತಗೆ? ಅಲ್ಲ, ಈ ಪಟ್ಟಿ ಆಸ್ತಿ ಅಂತಸ್ತು ಬೇಕಾದಷ್ಟು ಮಡಗಿದ್ಯಾ, ಐನೂರು ರೂಪಾಯಿ ಕೊಡೋಕ್ಕೆ ಹಂಗೆ ಅಂತಿಲ್ಲ ನೀನು? ಕಾಲದಿಂದಲೂ ಹಿಂಗೆ ನೀನು. ಹ.
ಎಲ್ಲ ಕಂಡಿದ್ದೀನಿ. ನಾವು ಕೂಡಿಕಿ ಕೂಡಿಕಿಯ ಒಂದೊಂದು ಹೋಗ್ಳು ಅನ್ನನುವ ಕೂಡಿಕಿರೋದಕ್ಕೆ ಇವತ್ತು ಒಂದು ಮಟ್ಟಿಗಿರೋದು, ಇಲ್ಲಾಂದಿದ್ರೆ ಬೀದಿ ಬೀದಿಗೆ ಬೀಳ್ತಿದ್ದೋ. ತಿಕ್ಕ ಮುಚ್ಕೊಂಡು ಹೋಗು. ಓದಿನ ಕಕ್ಸರ ಕಲ್ತ್ಕೊಂಡು ಇವನೋ ಉದ್ದಾರ ಆತನೈತೆ ಕಾಲೇಜ್ಗೆ. ಆ ಐವತ್ತು ಸಾವಿರ ಕಟ್ಟಿದ್ದೀನಿ ನಾನು. ಅದೇ ಅದೇ ಹೊಡ್ಕೋಬೇಕು ಇವಾಗ ಈ ಮುಂಡೆ ಮಗನಿಂದ. ಅದು ಯಾಕನ ಕಟ್ಟಿನೋ ತಲೆಕೆಟ್ಟು ನನಗೆ ಗೊತ್ತಿಲ್ಲ ನನಗೆ. ಅಯ್ಯೋ, ನಮ್ಮ ಹಣೆ ಬರ ಚೆನ್ನಾಗಿಲ್ಲ. ಮುಚ್ಕೊಂಡು ಯಾವಾಗಿರ ಬಟ್ಟೆ ಹಾಕೊಂಡು ಹೋಗು.
ರಂಗ ಅಂದರೆ ಪ್ಯಾಸನು, ಪ್ಯಾಸನು ಅಂದರೆ ರಂಗ. ನನ್ನ ಬಟ್ಟೆ, ನನ್ನ ಹೇರ್ ಸ್ಟೈಲ್ ಎಲ್ಲ ಸೂಪರ್ ಆಗೈತೆ ಮಮ್ಮಿ. ನೀನೇನು ತಲೆ ಕೆಡ್ಸ್ಕೊಬೇಡ. ಅದೇನು ಏನು ಅಕ್ಕನ ಸುದ್ದಿ ಅದೇನು ನೋಡ್ಕೊ. ಬಾಯ್, ಕಾಲೇಜ್ಗೆ ಹೋಗ್ತಿದ್ದೀನಿ. ಡ್ಯಾಡಿ ಬಾಯ್.
ಹುಷಾರಾಗಿ ಹೋಗಪ್ಪ, ಹುಷಾರಾಗಿ ಹೋಗು.
ಅವ್ವ, ಯಾವಳು ನೀನು? ಕರಿಬೇಡಂಗ ನಾನೆ. ಹೋಗು ಹೋಗು, ನಮ್ಮ ಮನೆಯಿಂದ ಹೋಗು. ನೀನು ಯಾವಳು ನಂಗೆ ಗೊತ್ತೇ ಇಲ್ಲ. ಸುಮ್ಮನೆ ನಮ್ಮ ತಲೆ ತಿನ್ಬೇಡ ಬಂದಿಲ್ಲಿ. ಹೋಗ್ನೇ, ಏನ್ಕೆ ಅಳ್ತ್ಕೊಂಬಂದಿದ್ಯಾ? ಅವತ್ತು ಅವತ್ತು ನನ್ನ ಎಷ್ಟು ಅಳಿಸ್ಬಿಟ್ಟು ಹೋದೆ. ಸಂಸ್ಬಿಡವ, ನಂಗೆ ಗೊತ್ತಾಗ್ಲಿಲ್ಲ. ಇನ್ನು ಯಾವತ್ತೂ ಇಂಥ ಕೆಲಸ ಮಾಡೋಕ್ಕಿಲ್ಲ ನಾನು. ನನ್ನ ನಾನು ಈ ಮನೇಲೇ ಇರ್ತೀನಿ. ಬೇಕಾಗಿಲ್ಲ ತೊಲಗಾಚಿಗೆ, ಸುಮ್ಮನೆ ನಂಗೆ ವಾಪಸ್ ನೋಡಿಗೆ. ಯವ್ವ, ನಿನ್ನ ಕಾಲು ಹಿಡ್ಕೊತೀನಿ ಕಣವ, ನಿನ್ನ ಕೈ ಮುಗಿತೀನಿ. ನಾನು ಈ ಮನೇಲೇ ಇರ್ತೀನಿ, ನಾನು ಅವನ ಜೊತೆಗೆ ಹೋಗೋಕ್ಕಿಲ್ಲ ಇನ್ಯಾವತ್ತುವ. ಓಹೋ, ಈ ಬುದ್ಧಿ ಅವತ್ತೆಲ್ಲ ಹೋಗಿತ್ತು, ಅವತ್ತೆಲ್ಲ ಹಾಳು ಬಿದ್ದೋಗಿತ್ತು ಅಂತ. ಅವತ್ತೇ ನಾನು ಅಷ್ಟು ಬಡ್ಕೊಂಡೆ, ಬೇಡ ಕಳೆ ಬೇಡ, ಅವ್ರ ಮನೆಗೆ ತಿನ್ನಕ್ಕೆ ಇಟ್ಟಿಲ್ಲ, ಹೋಗ್ಬೇಡ ನೀನು, ನಮ್ಮ ಮನೆಗೆ ಅದೇ ಹೊಸಿ ಮಜ್ಜಿಗೆ ನಾನು ಇರ್ತದೆ, ಅವ್ರ ಮನೆಗೆ ಏನೂ ಇರಲ್ಲ, ಬೇಡ ಕಣೆ ಅಂತ ಬಡ್ಕೊಂಡ್ರುವೆ ನನ್ನ ಮಾತು ಮೀರಿ ಹೋದವಳು ನೀನು.
ಏನಂದ್ರೆ ಸುಮ್ಸ್ಬಿಡಿ ಮಗುವ, ಅದಕ್ಕೆ ಏನೋ ಗೊತ್ತಾಕಿಲ್ಲ, ನಿಮ್ಮ ಕೈ ಮುಗಿತೀನಿ, ನನ್ನ ಮಗಳದು ನೋಡಕ್ಕಾಕಿಲ್ಲ, ದಯಮಾಡಿ ಸಂಸಿ ಒಳಗೆ ಕರ್ಕೊಳ್ಳಿ.
ಏಯ್ ಹೋಗ್ಲ ಸುಮ್ಮನೆ, ಅದೇನು ಇತ್ತಾಗಿರ ಪತಗಿತ ಇದೆ ತೊಳಿ, ಸುಮ್ಮನೆ ವಾಪಸ್ ನೋಡಿಗೆ ಬೀಳ್ತಾವ ಚಾಟಿ ಏಟು.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.